ಹನುಮ ಜಯಂತಿ ಮತ್ತು ಗೀತಾ ಜಯಂತಿ ಶುಭಾಶಯಗಳು. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಹನುಮ ಜಯಂತಿಯನ್ನು ಶ್ರದ್ಧಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಆಚರಿಸ್ತೇವೆ.
ನಮ್ಮ ಧಾರ್ಮಿಕತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಅದನ್ನು ಆಚರಿಸಿ ಆ ಚಿಕ್ಕ ವಯಸ್ಸಿಂದಲೇ ನಾವು ಅದನ್ನು ಅವರಿಗೆ ಅಳವಡಿಸ್ತಾ ಇದ್ದೀವಿ.
ಶ್ರೀಕೃಷ್ಣ ಎಷ್ಟೋ ಮಹತ್ವದ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ, ಅದನ್ನು ನಾವು ತಿಳ್ಕೋಬೇಕು.
ಹನುಮ ಜಯಂತಿ ಮತ್ತು ಗೀತಾ ಜಯಂತಿ ಶುಭಾಶಯಗಳು. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಹನುಮ ಜಯಂತಿಯನ್ನು ಭಾಳ ಶ್ರದ್ಧಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಆಚರಿಸ್ತೇವೆ. ಪ್ರತಿ ವರ್ಷವೂ ಕೂಡ ರಾಮಕೃಷ್ಣ ಮಠದ ಸ್ವಾಮೀಜಿಯವರನ್ನು ಕರೆಸಿ ಇಲ್ಲಿ ಭಜನೆ, ಕೀರ್ತನೆ ಮತ್ತು ಆಧ್ಯಾತ್ಮಿಕವನ್ನು ಎಲ್ಲ ಮಕ್ಕಳಿಗೂ ಕೂಡ ತಿಳಿಸ್ತೇವೆ. ಇಲ್ಲಿ ಇವತ್ತಿನ ದಿವಸ ಹನುಮನ ಒಂದು ರೂಪ, ಕತೆ ಮತ್ತು ಹನುಮನ ಯಾವ ಶಕ್ತಿ ಎಲ್ಲನೂ ಕೂಡ ಇಲ್ಲಿ ಮಕ್ಕಳಿಗೆ ತಿಳಿಸೋದ್ರಿಂದ ಆ ಮಕ್ಕಳಿಗೆ ಶ್ರದ್ಧಾ ಭಕ್ತಿ ಬರುತ್ತೆ. ಪ್ರತಿ ವರ್ಷವೂ ಕೂಡ ಎಲ್ಲ ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮನೂ ಕೂಡ ಆಧ್ಯಾತ್ಮಿಕವಾಗಿ ಹಾಗೂ ಭಾವಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಆಚರಿಸೋದ್ರಿಂದ ಮಕ್ಕಳಿಗೆ ಒಂದು ಆಧ್ಯಾತ್ಮಿಕತೆ ಬೆಳೆಯುತ್ತೆ. ನಮ್ಮ ಸಂಸ್ಕೃತಿ ಮತ್ತು ಕಲೆ ಎಲ್ಲ ರೀತಿಯಿಂದನೂ ಕೂಡ ಮಕ್ಕಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಉದ್ದೇಶದಿಂದ ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಎಲ್ಲ ರಾಷ್ಟ್ರ ಮಟ್ಟದ ಒಂದು ಕಾರ್ಯಕ್ರಮಗಳು, ರಾಜ್ಯ ಮಟ್ಟದ ಕಾರ್ಯಕ್ರಮ ಕಾರ್ಯಕ್ರಮಗಳು, ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮಗಳು ಮತ್ತು ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯ ಹಿಡಿಯೋದಕ್ಕೆ ನಮ್ಮ ಮಕ್ಕಳಿಗೆ ತೋರಿಸ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಎಲ್ಲ ರೀತಿಯಿಂದನೂ ಕೂಡ ನಾವು ನಮ್ಮ ಮಕ್ಕಳಿಗೆ ಇಲ್ಲಿ ಕಲಿಸ್ತಾ ಇದ್ದೇವೆ. ಆ ಮಕ್ಕಳಲ್ಲಿ ಭಕ್ತಿ ಭಾವ ಮತ್ತು ವಿನಯ ವಿಧೇಯತೆ ಎಲ್ಲನೂ ಕೂಡ ಬನ್ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಭಾವನೆಯಿಂದ ನಾವು ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ.
ಎಷ್ಟು ವರ್ಷದಿಂದ ತಾವು ಈ ಥರ ಮಾಡ್ಕೊಂಡ್ ಬರ್ತೀರಾ?
ಸುಮಾರು ಹತ್ತು ವರ್ಷಗಳಿಂದ ಕೂಡ ಈ ಶಾಲೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಇದ್ದೇವೆ. ಇಲ್ಲಿ ಎಲ್ಲ ಮಕ್ಕಳು ಕೂಡ ದೇವಸ್ಥಾನಕ್ಕೆ ಹೋಗೋದಕ್ಕೆ ಇವತ್ತು ಭಾಳ ಕಷ್ಟ ಆಗುತ್ತೆ. ಯಾಕೆಂದರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ತುಂಬ ರಶ್ ಇರುತ್ತೆ. ಅದಕ್ಕೋಸ್ಕರ ಕೆಲವು ಮಕ್ಕಳು ಹೋಗ್ತವೆ, ಕೆಲವು ಮಕ್ಕಳು ಹೋಗಲ್ಲ. ಅದಕ್ಕೋಸ್ಕರ ಆ ಒಂದು ದೇವಸ್ಥಾನದಲ್ಲಿ ಏನು ಶ್ರದ್ಧಾ ಭಕ್ತಿಯಿಂದ ನಾವು ಹೋಗಿ ಪೂಜಿಸ್ತೀವೋ ಆರಾಧಿಸ್ತೀವೋ ಅದೇ ರೀತಿ ಇಲ್ಲಿ ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯಿಂದನೂ ಕೂಡ ಇಲ್ಲಿ ಪೂಜಿಸಿ ಮತ್ತು ಆಯೋಜಿಸಿ ಆ ಮಕ್ಕಳಿಗೆ ಆ ಭಾವನೆ ಬರ್ತಕ್ಕಂಥ ಒಂದು ಈ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೇವೆ.
ಹನುಮ ಜಯಂತಿ ಹಾಗೂ vaikunta ekadashi ಹಾಗೂ ಗೀತಾ ಜಯಂತಿಯ ಶುಭಾಶಯಗಳು. ನಾವು ನಮ್ಮ ಶಾಲೆಯಲ್ಲಿ ನರ್ಸರಿ ಮಕ್ಕಳಿಂದ ಹಿಡಿದು ಹತ್ತನೇ ಕ್ಲಾಸು ಕಾಲೇಜ್ ಮಕ್ಕಳಿಗೂ ಸಮೇತ ನಮ್ಮ ಧಾರ್ಮಿಕತೆ, ನಮ್ಮ ಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಪ್ರತಿ ತಿಂಗಳು ನಡೆಯೋ ಒಂದೊಂದು ಹಬ್ಬಗಳಾಗಲಿ ಆಚರಣೆಗಳಾಗಲಿ ನಾವು ನಮ್ಮ ಶಾಲೆಯಲ್ಲಿ ಅದನ್ನು ಆಚರಿಸಿ ಆ ಚಿಕ್ಕ ವಯಸ್ಸಿಂದಲೇ ನಾವು ಅದನ್ನು ಅವರಿಗೆ ಅಳವಡಿಸ್ತಾ ಇದ್ದೀವಿ. ಸೊ ಇಲ್ಲಿ ಮಕ್ಕಳಲ್ಲಿ ಚಿಕ್ಕ ಮಕ್ಕಳಿಗೆ ನಾವು ಸಂಸ್ಕೃತ ಶ್ಲೋಕಗಳನ್ನು ಹೇಳಿಕೊಡ್ತೀವಿ. ಪುಟ್ಟ ಪುಟ್ಟ ಮಕ್ಕಳು ಅಂದರೆ L K G U K G ಮಕ್ಕಳು ಸಮೇತ ಇಲ್ಲಿ ಹನ್ ನಲವತ್ತು ಶ್ಲೋಕಗಳಿರೋ ಹನುಮಾನ್ ಚಾಲೀಸನ್ನು ಹೇಳ್ತಾರೆ. ಸೊ ಈ ರೀತಿ ಮುಂದೆ ಹೋಗ್ತಾ ಹೋಗ್ತಾ ಅವರು ಭಗವದ್ಗೀತೆಯನ್ನು ಹೇಳಿಕೊಡ್ತಾ ಇರ್ತೀವಿ. ಹಾಗಾಗಿ ನಾವು ಹತ್ತನೇ ಕ್ಲಾಸಿಗೆ ಬರೋದ್ರೊಳಗೆ ಮಕ್ಕಳಿಗೆ ಆ ಸಾಂಸ್ಕೃತಿಕ ನಮ್ಮ ದೇಶದ ಪರಂಪರೆಯನ್ನು ಅವರಿಗೆ ಮೂ ಅವರಲ್ಲಿ ಮೂಡಿಸ್ತೀವಿ.
ಓಕೆ ಮೇಡಮ್, ಈಗ ಆಸ್ ಎ ಟೀಚರ್ ಆಗಿ ಒಂದು ಪ್ರಶ್ನೆ, ಭಗವದ್ಗೀತೆ ಮತ್ತು ರಾಮಾಯಣದ ಪಠ್ಯಪುಸ್ತಕದಲ್ಲಿ ಅಳವಡಿಸ್ಬೇಕು ಅಂತಿದ್ದಾರೆ, ತಮ್ಮ ಒಂದು ಅಭಿಪ್ರಾಯ ಮೇಡಮ್?
ಇದು ನಮ್ಮ ದೇಶದ ಧರ್ಮ. ಈಗ ನಮ್ಮ ದೇಶದ ಧರ್ಮನ ನಾವು ಉಳಿಸ್ಬೇಕಾಗಿರೋದು, ಬೆಳೆಸ್ಬೇಕಾಗಿರೋದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ನಾವು ಏನು ಮಾಡ ನಾವು ಅದನ್ನು ನಾವು ಪಠ್ಯಪುಸ್ತಕದಲ್ಲಿ ಅಳವಡಿಸೋದ್ರಿಂದ ಏನೂ ತಪ್ಪಿಲ್ಲ, ಅಳ ಅಳವಡಿಸ್ಬೇಕು ಅಂತಲೇ ನಮ್ಮ ಅಭಿಪ್ರಾಯ.
ಎಲ್ಲರಿಗೂ ಹನುಮ ಜಯಂತಿ ಹಾಗೂ ಗೀತಾ ಜಯಂತಿ ಶುಭಾಶಯಗಳು. ಗೀತಾ ಜಯಂತಿ ಅಂತಂದರೆ ನಾವೆಲ್ಲ ಭಗವದ್ಗೀತೆನ ಪೂಜಿಸ್ತೀವಿ, ಆರಾಧಿಸ್ತೀವಿ, ಅದೇ ನಮ್ಮ ಪ್ರಮುಖ ಗ್ರಂಥ ಅಂತ ಭಾವಿಸ್ತೀವಿ. ಇವತ್ತು ಆ ಗೀತಾ ಜಯಂತಿ ಇದೆ. ಶ್ರೀಕೃಷ್ಣ ಎಷ್ಟೋ ಮಹತ್ವದ ವಿಚಾರಗಳನ್ನ ತಿಳಿಸ್ಪಟ್ಟಿದ್ದಾರೆ. ಅದನ್ನು ನಾವು ತಿಳ್ಕೋಬೇಕು, ಅರಿಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆ ಅಭ್ಯಾಸ ಬರೋದಕ್ಕೆ ಇವತ್ತು ಗೀತಾ ಜಯಂತಿನೂ ಆಚರಿಸ್ತಾ ಇದ್ದೀವಿ. vaikunta ekadashi ಎಲ್ಲ ಒಟ್ಟೊಟ್ಟಿಗೆ ಬಂದಿರೋದ್ರಿಂದ ಎಲ್ಲ ಸೇರಿ ಆಚರಿಸ್ತಾ ಇದ್ದೀವಿ ನಮ್ಮ ಶಾಲೆಯಲ್ಲಿ.